ಹೌದು, ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಂತ್ರ ಬಹಳ ಪ್ರಸಿದ್ಧವಾಗಿದೆ ಮತ್ತು ಅದನ್ನು ಭಕ್ತಿ, ಶ್ರದ್ಧೆ ಹಾಗೂ ನಂಬಿಕೆಯಿಂದ ಪಠಿಸಿದರೆ ಅನೇಕ ಆಧ್ಯಾತ್ಮಿಕ ಹಾಗೂ ಪ್ರಾಯೋಗಿಕ ಪ್ರಯೋಜನಗಳು ದೊರೆಯುತ್ತವೆ. ಶ್ರೀ ರಾಘವೇಂದ್ರ ಮಂತ್ರ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಪಠಿಸುವ ವಿಧಾನ: ಪ್ರತಿದಿನ ಬೆಳಗ್ಗೆ ಸ್ನಾನಾನಂತರ ಶುದ್ಧ ಮನಸ್ಸಿನಿಂದ ಪಠಿಸಬೇಕು. ಕನಿಷ್ಠ ಹನ್ನೊಂದು, ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಪಠಿಸುವುದು ಉತ್ತಮ. ರಾಯರ ಚಿತ್ರ ಮತ್ತು ಬ್ರಾಹ್ಮಣ ತೀರ್ಥರ ವಿಗ್ರಹದ ಮುಂದೆ ದೀಪ ಬೆಳಗಿಸಿ ಜಪಿಸಬಹುದು. ಮಂತ್ರ ಪಠಣದ ಪ್ರಯೋಜನಗಳು: ಮನಃಶಾಂತಿ, ಆತಂಕ, ದುಃಖ ಮತ್ತು ಭಯ ನಿವಾರಣೆಯಾಗುತ್ತದೆ. ವಿದ್ಯಾಭ್ಯಾಸ ಮತ್ತು ಬುದ್ಧಿವೃದ್ಧಿ ವಿದ್ಯಾರ್ಥಿಗಳಿಗೆ ಅತಿ ಒಳ್ಳೆಯದು. ಆರ್ಥಿಕ ಸುಧಾರಣೆ, ಕೆಲಸ, ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ಸುಭಿಕ್ಷ. ಕುಟುಂಬ ಶಾಂತಿ, ಮನೆಯಲ್ಲಿ ಪರಸ್ಪರ ಸೌಹಾರ್ದತೆ ಹೆಚ್ಚುತ್ತದೆ. ಕಷ್ಟ ನಿವಾರಣೆ, ದುಷ್ಟಗ್ರಹ ಪ್ರಭಾವ ಮತ್ತು ಕರ್ಮದ ಅಡಚಣೆಗಳು ತಗ್ಗುತ್ತವೆ. ಭಕ್ತಿಯಲ್ಲಿ ದೃಢತೆ, ಭಗವಂತನ ಭಕ್ತಿ ಮತ್ತು ಆತ್ಮಶಕ್ತಿಯ ಬೆಳವಣಿಗೆ. ಹೆಚ್ಚುವರಿ ಮಂತ್ರ: ಪಾಲಯ ಮಾಂ ರಾಘವೇಂದ್ರ, ಅರ್ಥ ರಾಘವೇಂದ್ರ ಸ್ವಾಮಿ ನನ್ನನ್ನು ರಕ್ಷಿಸು ಎಂದು. ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್.